ಕೌಜಲಗಿ ಗ್ರಾಮ ಸಮಿತಿ ವತಿಯಿಂದ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಭಜಂತ್ರಿ ಸಮುದಾಯ ಭವನದಲ್ಲಿ ಹಮ್ಮಿಕೊಂಡಿದ್ದ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಆರೋಗ್ಯ ಶಿಬಿರವು ಭರ್ಜರಿಯಾಗಿ ನೆರವೇರಿತು. ಈ ಶಿಬಿರದಲ್ಲಿ ನೂರ ಎಂಬತ್ತಕ್ಕಿಂತ ಹೆಚ್ಚು ಮಂದಿ ಗ್ರಾಮಸ್ಥರು ಭಾಗವಹಿಸಿ ತಮ್ಮ ಕಣ್ಣಿನ ತಪಾಸಣೆ ಮಾಡಿಸಿಕೊಂಡರು. ತಜ್ಞ ವೈದ್ಯರಿಂದ ಮುತ್ತಿನ ಕಣ್ಣು, ಕಣ್ಣಿನ ಹಿನ್ನೆಲೆ, ಕಣ್ಣು ಕಡಿದೋಣ, ಕಣ್ಣಿನ ಶಸ್ತ್ರಚಿಕಿತ್ಸೆ, ಕಣ್ಣಿನ ಕೆಂಪು ಮಾಂಸ ಸೇರಿದಂತೆ ಹಲವು ಸಮಸ್ಯೆಗಳ ಕುರಿತು ಸಮಗ್ರ ತಪಾಸಣೆ ಹಾಗೂ ಚಿಕಿತ್ಸೆ ಲಭಿಸಿತು. ಅಗತ್ಯವಿರುವವರಿಗೆ ಶಸ್ತ್ರಚಿಕಿತ್ಸೆಗಾಗಿ ಮುಂದಿನ ಮಾರ್ಗದರ್ಶನ ನೀಡಲಾಯಿತು. ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ಸಹಕರಿಸಿದ ಎಲ್ಲ ವೈದ್ಯರು, ಭವನ ಸಹಾಯ ಮಾಡಿದ ಭಜಂತ್ರಿ ಸಮುದಾಯದ ಎಲ್ಲ ಹಿರಿಯರಿಗೆ ಹಾಗೂ ಭಾಗವಹಿಸಿದ ಗ್ರಾಮಸ್ಥರಿಗೆ ಎಸ್ಡಿಪಿಐ ಕೌಜಲಗಿ ಗ್ರಾಮ ಸಮಿತಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿದೆ.
ಇವತ್ತು ಕೌಜಲಗಿ ಗ್ರಾಮದಲ್ಲಿ ಎಸ್ ಡಿ ಪಿ ಐ ಇದರ ನೇತೃತ್ವದಲ್ಲಿ ಒಂದು ಕಣ್ಣಿನ ಶಸ್ತ್ರಕ್ರಿಯೆ ಆಪರೇಷನ್ ವನ್ನು ಉಚಿತವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹಮ್ಮಿಕೊಳ್ಳಲಾಗಿದೆ. ಇದರ ನೇತೃತ್ವದನ್ನು ಇದರ ನೇತೃತ್ವವನ್ನು ಬೂದ್ ಕುಳ್ಳೊಳ್ಳಿ ಇವರು ವಹಿಸಿಕೊಂಡಿದ್ದು, ಇವತ್ತು ಸಾಂಗ್ಲಿಯಿಂದ ಶ್ರೀ ಸಲೀಂ ಶೇಖ್ ಇವರ ನೇತೃತ್ವದ ತಂಡ ಆಗಮಿಸಿದೆ. ಇಲ್ಲಿ ಕನಿಷ್ಠ ಒಂದು ಎಪ್ಪತ್ತೈದರಿಂದ ಎಂಬತ್ತು ಜನರು ಶಿಬಿರಾರ್ಥಿಗಳು ಆಗಮಿಸಿದ್ದು, ಇದರ ಒಂದು ಉಚಿತ ಉಚಿತವಾಗಿ ಎಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಕಾರ್ಯಕ್ರಮವನ್ನು ನಾವು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದಂತಹ ಶ್ರೀ ಎಸ್ ಡಿ ಪಿ ಐ ಎಲ್ಲ ಸದಸ್ಯರಿಗೆ ನಮ್ಮ ಕೌಜಲಗಿ ಗ್ರಾಮದ ಪರವಾಗಿ ಹಾಗೂ ಮುಸ್ಲಿಂ ಸಮಾಜದ ಪರವಾಗಿ ಅವರಿಗೆ ಅತ್ಯಂತ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
Social Democratic Party of India Kaujalagi ಗ್ರಾಮ ಗ್ರಾಮಕ್ಕೆ ವತಿಸಿ ಗ್ರಾಮ ವತಿಯಿಂದ ಆಯೋಜಿಸಿದಂತಹ ಉಚಿತ ಕಣ್ಣಿನ ತಪಾಸಣೆ ತಪಾಸಣೆಯಲ್ಲಿ ಸುಮಾರು ನೂರ ಎಂಬತ್ತಕ್ಕೂ ಅಧಿಕ ಜನರು ಭಾಗವಹಿಸಿ ಇದರ ಸದುಪಯೋಗವನ್ನು ಪಡೆದಿದ್ದಾರೆ. ಸಾಂಗ್ಲಿ ಸಾಂಗ್ಲಿಯಿಂದ ಬಂದಂತಹ ವೈದ್ಯರು ಜನರಿಗೆ ಶಸ್ತ್ರಚಿಕಿತ್ಸೆಯನ್ನು ನೀಡುವ ಮೂಲಕ ಅವರ ಅವರ ರೋಗ ನಿವಾರಣೆಯನ್ನು ಮಾಡು ಕೂಡ ಮಾಡಿದ್ದಾರೆ. ಹಾಗೂ ಜನ ಜನರಿಂದ ಸಿಕ್ಕಂತಹ ನಮಗೆ ಸ್ಪಂದನೆ ಮುಂದಿನ ದಿನಗಳಲ್ಲಿ ಇಂತಹ ಬೇರೆ ಬೇರೆ ಶಿಬಿರಗಳನ್ನು ಮಾಡುವ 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 ಮಾಡಲು ಕೂಡ ಅವಕಾಶ ಸಿಕ್ಕಂತಾಗಿದೆ. ಇದರ ಸದುಪಯೋಗ ಪಡೆದಂತಹ ಜನರಿಗೂ ಮತ್ತು ವೈದ್ಯರಿಗೂ ಕೂಡ ಹಾಗೂ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರಿಗೂ ಮತ್ತು ಎಲ್ಲ ಕಾರ್ಯಕರ್ತರಿಗೂ ಧನ್ಯವಾದವನ್ನು ತಿಳಿಸುತ್ತೇನೆ. ಜೈ ಹಿಂದ್, ಜೈ ಎಸ್ ಡಿ ಪಿ I.